ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಜೈ ಜವಾನ್ ಕಿಸಾನ್ ವಿವಿಧ ಉದ್ದೇಶಗಳ ಸಹಕಾರಿ ಸಂಘ ಹಾಗೂ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನಲ್ಲಿ ಇರುವ ಬ್ಯಾಂಕಿನ ಆವರಣದಲ್ಲಿ ಇಂದು ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದ ಯುವ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದ ಮಡಿವಾಳಪ್ಪ ಬಿದರಗಡ್ಡಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಾ, ಮಾಜಿ ಸೈನಿಕರು ಜೀವನದಲ್ಲಿ ಎಂದೂ ಮೋಸ, ವಂಚನೆ, ದಗಾಬಾಜಿ ಮಾಡುವವರಂತಲ್ಲ. ಅವರು ಈ ರೀತಿ ಒಂದು ಒಳ್ಳೆಯ ಸಂಘವನ್ನು ಕಟ್ಟಿ ಬೆಳೆಸಿದ್ದಾರೆ. ಇನ್ನು ಈ ಸಂಸ್ಥೆ ಉನ್ನತವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ನನ್ನನ್ನು ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ನಿಮ್ಮ ಸಂಸ್ಥೆಗೆ ಸದಾ ಚಿರಋಣಿ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಕುಮಾರ್ ಹಿರೇಮಠ, ವ್ಯವಸ್ಥಾಪಕರಾದ ಮಾಬೂ ಸಾಬ್ ನದಾಫ್, ಮುಖಂಡರಾದ Imtiaz Khadri, Mahadev, SB Patil, CM Malimath, SS Balikayi, Murugod, Sadanand Hanabar, Kiran Hunshal ಮುಂತಾದವರು, ಮಾಜಿ ಸೈನಿಕರು, ಗುರುಮಾತೆಯವರು, ಹಿರಿಯರು ಉಪಸ್ಥಿತರಿದ್ದರು.